ಮಾನ್ಯ ಸಭಾಧ್ಯಕ್ಷರೇ,
ವ್ಯಾಪಾರ ಸುರೇಶ್.
ಕಿವಿಗೆ ಮೈಕ್ ಹಾಕು.
ಸರ್ಕಾರದಿಂದ ಮಾನ್ಯ ಸಭಾಧ್ಯಕ್ಷರೇ, ಏನ್ ಸರ್ಕಾರ ಸೋಮವಾರದಿಂದ ಶನಿವಾರದವರೆಗೆ ಕುಣಿಗಲ್ ಬೈಪಾಸ್ ನಲ್ಲಿ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರಿಗೆ, ನನ್ನ ಕ್ಷೇತ್ರದ ಜನತೆಗೆ, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ.
Speaker wrong side.
ಆ ಉತ್ತರ ಏನು ಅಂತ ಅಂದ್ರೆ, ಎರಡು ಪಾಳಿಲಿ ನಾವು ಕೆಲಸ ಅಧಿಕಾರಿಗಳನ್ನ ಮತ್ತೆ ಪೊಲೀಸವ್ರನ್ನ ಟ್ರಾಫಿಕ್ ನಿಯಂತ್ರಣಕ್ಕೆ ಹಾಕಿ ಅದರ ಸಮಸ್ಯೆಯನ್ನ ಬಗೆಹರಿಸ್ತಾ ಇದ್ದೀವಿ, ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ವಾಸ್ತವಕ್ಕೆ ಇದು ಬಹಳ ದೂರವಾಗಿರ್ತಕ್ಕಂಥ ಸಂಗತಿ ಅಧ್ಯಕ್ಷರೇ. ಎರಡು ಪಾಳಿ ಅಲ್ಲ, ನೀವು ಆರು ಪಾಳಿಲಿ ಕೆಲವೊಂದು ಕೆಲಸ ನಿರ್ವಹಿಸಿದ್ರು ಸರ್ಕಾರಿ ರಜಾ ದಿನ ಮತ್ತೆ ವಾರಾಂತ್ಯದಲ್ಲಿ ಈ ಟ್ರಾಫಿಕ್ ಜಾಮ್ ಅನ್ನ ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾಕೆ ಅಂತ ಅಂದ್ರೆ, ಇವು ಮಂಗಳೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಕುಣಿಗಲ್ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಹಾಸನದ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ತುಮಕೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಮತ್ತೆ ಬೆಂಗಳೂರಿನಿಂದ ನೆಲಮಂಗ್ಲಕ್ಕೆ ಬಂದು ನೆಲಮಂಗ್ಲದಿಂದ ಬೇರೆ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥವ್ರು, ಮತ್ತೆ ಬೇರೆ ಪ್ರದೇಶಗಳಿಂದ ನೆಲಮಂಗ್ಲಕ್ಕೆ ಬಂದ್ರೆ ನೆಲಮಂಗ್ಲ ಹೆಬ್ಬಾಗಿಲು ಬೆಂಗಳೂರು ನಗರಕ್ಕೆ ಬರ್ಲಿಕ್ಕೆ, ಆ ಬೆಂಗಳೂರು ನಗರಕ್ಕೆ ಬರ್ಬೇಕಾದ್ರೂ ಸಹ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಸಭಾಧ್ಯಕ್ಷರೇ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, NHIನವರು ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ 75 ಮತ್ತು ರಾಷ್ಟ್ರೀಯ ಹೆದ್ದಾರಿ 48 ಈ ಎರಡು ಹೆದ್ದಾರಿಗಳನ್ನ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ಸರ್ವಿಸ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಸರ್ವಿಸ್ ರಸ್ತೆಗಳು ಅರ್ಧಕ್ಕೆ ಕಾಮಗಾರಿಗಳನ್ನ ಸ್ಥಗಿತಗೊಂಡಿರ್ತಕ್ಕಂಥದ್ದು, ಮತ್ತೆ ಕಿರಿದಾಗಿರ್ತಕ್ಕಂಥದ್ರಿಂದ ಇದು ಸಂಚಾರ ದಟ್ಟಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಆ ಕುಣಿಗಲ್ ಬೈಪಾಸ್ ನಲ್ಲಿ ಮೇಲ್ಸೇತುವೆಯನ್ನ ಕಡ್ಡಾಯವಾಗಿ ನಿರ್ಮಾಣ ಮಾಡಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ಗನ್ನ ತೊಂದರೆಗೆ ಪರಿಹಾರ ಹುಡುಕೋದೇ ಹೊರತು ರಾತ್ರಿ ಪಾಳಿ, ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ನನ್ನ ಕ್ಷೇತ್ರದವರು 2ರಿಂದ 3 ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು, ನೆಲಮಂಗಲ ಪಟ್ಟಣಕ್ಕೆ ಬಂದಿ ಅಂತ ಅಂದ್ರೆ ಅವ್ರಿಗೆ 2ರಿಂದ 3 ಗಂಟೆಗಳ ಕಾಲ ಸಮಯ ತಗೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು ಬೆಂಗಳೂರಿಗೆ ವೀಕೆಂಡ್ ಅಲ್ಲಿ ಶನಿವಾರ ಭಾನುವಾರ ಅವ್ರೇನಾದ್ರೂ ಬೆಂಗಳೂರಿಗೆ ಬರ್ಬೇಕು ಅಂತ ಅಂದ್ರೆ ನೆಲಮಂಗಲದಲ್ಲಿ
ಆಯ್ತು, ಗಮನ ಸೆಳೆ ಏನಾಗ್ಬೇಕು?
ಅದನ್ನೇ ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಅವ್ರು ಬಂದ್ರೆ ಹಾಗಾಗ್ತದೆ, ಇವ್ರು
ಏ ಬೇಡ
ಸಮಸ್ಯೆನ ಸದನದ ಗಮನಕ್ಕೆ ತರ್ತಾ
ಬಂದ್ರೆ ಹೀಗಾಗ್ತದೆ ಹೇಳಿದ್ರೆ
ಬಿಡಪ್ಪ, ಬಿಡ್ಬೇಡ,
ಇದ್ದೀನಿ.
ಆಗ್ತದಾ?
ಯಾರನ್ನು ಬಿಡ್ಬೇಡ್ರಿ ಒಳಕ್ಕೆ.
ಸಮಸ್ಯೆನ ಸದನದ ಗಮನಕ್ಕೆ ತಂದು ಅದು ಪರಿಹಾರ ಏನು ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ನೋ ಎಂಟ್ರಿ.
ಓಕೆ, ಉತ್ತರ ಕೊಡಿ.
ಆ ಸ್ಪೀಕರ್ ಕೇಳ್ಕೊಂಡ್ಲಿ, ಹೋಗಿ ಕೇಳಮ್ಮ ಸ್ಪೀಕರ್.
ಮಾನ್ಯ ಸಚಿವರೇ, ಒಂದ್ ನಿಮಿಷ. ಇದರ ಜೊತೆಯಲ್ಲಿ NHI ಅಧಿಕಾರಿಗಳನ್ನ ನಾನೇ ಹಲವಾರು ಬಾರಿ ಹೋಗಿ ಈ ಸಮಸ್ಯೆಗೆ ಮುಕ್ತಿಯನ್ನ ಕೊಡಬೇಕು, ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಅಂತ
ಆಯ್ತು
ಏ ಬೇಡಪ್ಪ, ಯಾಕೆ ಬಿಡ್ತೀಯ, ಬಿಡ್ಬೇಡ.
ಕೇಳಲಿಕ್ಕೆ ನಾನು
ಶ್ರೀನಿವಾಸ್,
ಅವರೆಲ್ಲ ಕಂಪ್ಲೇಂಟ್ ಮಾಡ್ಲಿ, ಬಿಡ್ಬೇಡ.
ಉತ್ತರ ಕೊಟ್ಟಿದ್ದಾರಲ್ಲ,
ಸರ್ ಉತ್ತರಕ್ಕೂ ಅಲ್ಲಿ ವಾಸ್ತವ ಪರಿಸ್ಥಿತಿಗೂ ಸಂಬಂಧನೇ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಏನಾಗ್ಬೇಕು ನಿಮ್ಗೆ? ಏನಾಗ್ಬೇಕು?
ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಅಧ್ಯಕ್ಷರೇ.
ಇಲ್ಲ ಅಧ್ಯಕ್ಷರೇ, ಮಾನ್ಯ ಸದಸ್ಯರು,
ಅಲ್ಲಿ ಬರುದೇ ಇಲ್ಲಲ್ಲ, ಆಗ ಹೊರಟಿದೆ, ಮುಟ್ಟುದಿಲ್ಲಲ್ಲ ನೀನು ಕೂಡ.
ಲಾಸ್ಟ್ ಪೇಪರ್ ಹರಿದು ಎಸೆಯೋದು ಒಂದೇ
ಒಂದೇ ನಿಮಿಷ
ಇಲ್ಲ ಒಂದ್
ಉಳಿದಿರೋದು
ಸರ್, ಸರ್ ಒಂದ್
ನಿಮಿಷ
ನಿಮ್ ಮೇಲೆ.
ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಸಿನಣ್ಣ, ಒಂದ್ ನಿಮಿಷ. ಮಾನ್ಯ ಸದಸ್ಯರು
ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಹೇಳ್ತಾ ಇರೋದು, ಆದ್ರೆ ಕ್ವಶನ್ ಇರೋದು ಹೋಮ್ ಮಿನಿಸ್ಟರ್ ಅವರಿಗೆ. ಇರೋ ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ನಾವೇನ್ ನಿಯಂತ್ರಣ ಮಾಡ್ಬೋದು ಅಂತ ಗೃಹ ಇಲಾಖೆಯವರು ಕೊಟ್ಟಿದ್ದಾರೆ.
ಇನ್ನ ಮೇಲೆ ಎತ್ತಿ, ಇನ್ನ ಮೇಲೆ ಎತ್ತಿ, ಕಾಣಿಸ್ಬಾರ್ದು ಅವ್ರಿಗೆ ಯಾರು. ಏ ಇನ್ನೊಂದು ಹೋಗ್ರಪ್ಪ, ಹೋಗಿ ಡಾಕ್ಟ್ರೆ, ಡಾಕ್ಟ್ರೆ ಹೋಗಿ ಹೋಗಿ ಎತ್ತಿ ಎತ್ತಿ ಎತ್ತಿ, ಯಾರು ಕಾಣಿಸ್ಬಾರ್ದು ಅವ್ರಿಗೆ.
ಅವರ ಏನು ಬಯಕೆ ಇದೆ, ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಸೂಚಿಸಿ ಅವ್ರಿಗೇನು NH ಮತ್ತೆ SH ಇಂದ ಕೋಆರ್ಡಿನೇಷನ್ ಆಗ್ಬೇಕು, ಅದು PWD ಮಿನಿಸ್ಟರ್ಗೆ ನಾವು ತಿಳಿಸ್ತೀವಿ ಅಧ್ಯಕ್ಷರೇ.
Suresh ಇನ್ನ ಮೇಲೆ ಎತ್ತು.
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರದಿಂದ ಮಾನ್ಯ ಸಭಾಧ್ಯಕ್ಷರೇ, ಏನ್ ಸರ್ಕಾರ
ಕಿವಿಗೆ ಮೈಕ್ ಹಾಕು.
Speaker wrong side.
ಸೋಮವಾರದಿಂದ ಶನಿವಾರದವರೆಗೆ ಕುಣಿಗಲ್ ಬೈಪಾಸ್ ನಲ್ಲಿ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರಿಗೆ, ನನ್ನ ಕ್ಷೇತ್ರದ ಜನತೆಗೆ, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ಏನು ಅಂತ ಅಂದ್ರೆ, ಎರಡು ಪಾಳಿಲಿ ನಾವು ಕೆಲಸ ಅಧಿಕಾರಿಗಳನ್ನ ಮತ್ತೆ ಪೊಲೀಸವ್ರನ್ನ ಟ್ರಾಫಿಕ್ ನಿಯಂತ್ರಣಕ್ಕೆ ಹಾಕಿ ಅದರ ಸಮಸ್ಯೆಯನ್ನ ಬಗೆಹರಿಸ್ತಾ ಇದೀವಿ, ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ವಾಸ್ತವಕ್ಕೆ ಇದು ಬಹಳ ದೂರವಾಗಿರ್ತಕ್ಕಂಥ ಸಂಗತಿ ಅಧ್ಯಕ್ಷರೇ. ಎರಡು ಪಾಳಿ ಅಲ್ಲ, ನೀವು ಆರು ಪಾಳಿಲಿ ಕೆಲವೊಂದು ಕೆಲಸ ನಿರ್ವಹಿಸಿದ್ರು ಸರ್ಕಾರಿ ರಜಾ ದಿನ ಮತ್ತೆ ವಾರಾಂತ್ಯದಲ್ಲಿ ಈ ಟ್ರಾಫಿಕ್ ಜಾಮ್ ಅನ್ನ ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾಕೆ ಅಂತ ಅಂದ್ರೆ, ಇವು ಮಂಗಳೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಕುಣಿಗಲ್ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಹಾಸನದ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ತುಮಕೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಮತ್ತೆ ಬೆಂಗಳೂರಿನಿಂದ ನೆಲಮಂಗ್ಲಕ್ಕೆ ಬಂದು ನೆಲಮಂಗ್ಲದಿಂದ ಬೇರೆ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥವ್ರು, ಮತ್ತೆ ಬೇರೆ ಪ್ರದೇಶಗಳಿಂದ ನೆಲಮಂಗ್ಲಕ್ಕೆ ಬಂದ್ರೆ ನೆಲಮಂಗ್ಲ ಹೆಬ್ಬಾಗಿಲು ಬೆಂಗಳೂರು ನಗರಕ್ಕೆ ಬರ್ಲಿಕ್ಕೆ, ಆ ಬೆಂಗಳೂರು ನಗರಕ್ಕೆ ಬರ್ಬೇಕಾದ್ರೂ ಸಹ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಸಭಾಧ್ಯಕ್ಷರೇ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, NHIನವರು ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ 75 ಮತ್ತು ರಾಷ್ಟ್ರೀಯ ಹೆದ್ದಾರಿ 48 ಈ ಎರಡು ಹೆದ್ದಾರಿಗಳನ್ನ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ಸರ್ವಿಸ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಸರ್ವಿಸ್ ರಸ್ತೆಗಳು ಅರ್ಧಕ್ಕೆ ಕಾಮಗಾರಿಗಳನ್ನ ಸ್ಥಗಿತಗೊಂಡಿರ್ತಕ್ಕಂಥದ್ದು, ಮತ್ತೆ ಕಿರಿದಾಗಿರ್ತಕ್ಕಂಥದ್ರಿಂದ ಇದು ಸಂಚಾರ ದಟ್ಟಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಆ ಕುಣಿಗಲ್ ಬೈಪಾಸ್ ನಲ್ಲಿ ಮೇಲ್ಸೇತುವೆಯನ್ನ ಕಡ್ಡಾಯವಾಗಿ ನಿರ್ಮಾಣ ಮಾಡಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ಗನ್ನ ತೊಂದರೆಗೆ ಪರಿಹಾರ ಹುಡುಕೋದೇ ಹೊರತು ರಾತ್ರಿ ಪಾಳಿ, ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ನನ್ನ ಕ್ಷೇತ್ರದವರು 2ರಿಂದ 3 ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು, ನೆಲಮಂಗಲ ಪಟ್ಟಣಕ್ಕೆ ಬಂದಿ ಅಂತ ಅಂದ್ರೆ ಅವ್ರಿಗೆ 2ರಿಂದ 3 ಗಂಟೆಗಳ ಕಾಲ ಸಮಯ ತಗೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು ಬೆಂಗಳೂರಿಗೆ ವೀಕೆಂಡ್ ಅಲ್ಲಿ ಶನಿವಾರ ಭಾನುವಾರ ಅವ್ರೇನಾದ್ರೂ ಬೆಂಗಳೂರಿಗೆ ಬರ್ಬೇಕು ಅಂತ ಅಂದ್ರೆ ನೆಲಮಂಗಲದಲ್ಲಿ
ಆಯ್ತು, ಗಮನ ಸೆಳೆ ಏನಾಗ್ಬೇಕು?
ಅದನ್ನೇ ಮಾನ್ಯ ಸಭಾಧ್ಯಕ್ಷರೇ, ಸಮಸ್ಯೆನ ಸದನದ ಗಮನಕ್ಕೆ ತರ್ತಾ ಇದ್ದೀನಿ.
ಮತ್ತೆ ಅವ್ರು ಬಂದ್ರೆ ಹಾಗಾಗ್ತದೆ, ಇವ್ರು ಬಂದ್ರೆ ಹೀಗಾಗ್ತದೆ ಹೇಳಿದ್ರೆ
ಯಾರನ್ನು ಬಿಡಬೇಡ್ರಿ ಒಳಕ್ಕೆ.
ಸಮಸ್ಯೆಯನ್ನ ಸದನದ ಗಮನಕ್ಕೆ ತಂದು ಅದು ಪರಿಹಾರ ಏನು ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ನೋ ಎಂಟ್ರಿ.
ಓಕೆ, ಉತ್ತರ ಕೊಡಿ.
ಆ ಸ್ಪೀಕರ್ ಕೇಳ್ಕೊಂಡ್ಲಿ, ಹೋಗಿ ಕೇಳಮ್ಮ ಸ್ಪೀಕರ್.
ಮಾನ್ಯ ಸಚಿವರೇ, ಒಂದ್ ನಿಮಿಷ. ಇದರ ಜೊತೆಯಲ್ಲಿ NHAI ಅಧಿಕಾರಿಗಳನ್ನ ನಾನೇ ಹಲವಾರು ಬಾರಿ ಹೋಗಿ ಈ ಸಮಸ್ಯೆಗೆ ಮುಕ್ತಿಯನ್ನ ಕೊಡಬೇಕು, ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಅಂತ
ಆಯ್ತು
ಏ ಬೇಡಪ್ಪ, ಯಾಕೆ ಬಿಡ್ತೀಯ?
ಕೇಳಲಿಕ್ಕೆ ನಾನು
ಬಿಡ್ಬೇಡ, ಅವರೆಲ್ಲ ಕಂಪ್ಲೇಂಟ್ ಮಾಡ್ಲಿ, ಬಿಡ್ಬೇಡ.
ಶ್ರೀನಿವಾಸ್, ಉತ್ತರ ಕೊಟ್ಟಿದ್ದಾರಲ್ಲ.
ಸರ್ ಉತ್ತರಕ್ಕೂ ಅಲ್ಲಿ ವಾಸ್ತವ ಪರಿಸ್ಥಿತಿಗೂ ಸಂಬಂಧನೇ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಏನಾಗ್ಬೇಕು ನಿಮ್ಗೆ? ಏನಾಗ್ಬೇಕು?
ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಅಧ್ಯಕ್ಷರೇ.
ಇಲ್ಲ ಅಧ್ಯಕ್ಷರೇ, ಮಾನ್ಯ ಸದಸ್ಯರು,
ಅಲ್ಲಿ ಬರುದೇ ಇಲ್ಲ, ಆಗ ಹೊರಟಿದೆ, ಮುಟ್ಟುದಿಲ್ಲಲ್ಲ ನೀನು ಕೂಡ.
ಲಾಸ್ಟ್ ಪೇಪರ್ ಹರಿದು ಎಸೆಯೋದು ಒಂದೇ
ಒಂದೇ ನಿಮಿಷ
ಇಲ್ಲ ಒಂದ್
ಉಳಿದಿರೋದು
ಸರ್, ಸರ್ ಒಂದ್
ನಿಮಿಷ
ನಿಮ್ಮೇಲೆ.
ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಸಿನಣ್ಣ, ಒಂದ್ ನಿಮಿಷ. ಮಾನ್ಯ ಸದಸ್ಯರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಹೇಳ್ತಾ ಇರೋದು, ಆದ್ರೆ ಕ್ವಶನ್ ಇರೋದು ಹೋಮ್ ಮಿನಿಸ್ಟರ್ ಅವರಿಗೆ. ಇರೋ ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ನಾವೇನ್ ನಿಯಂತ್ರಣ ಮಾಡ್ಬೋದು ಅಂತ ಗೃಹ ಇಲಾಖೆಯವ್ರು ಕೊಟ್ಟಿದ್ದಾರೆ.
ಇನ್ನ ಮೇಲೆ ಎತ್ತಿ, ಇನ್ನ ಮೇಲೆ ಎತ್ತಿ, ಕಾಣಿಸ್ಬಾರ್ದು ಅವ್ರಿಗೆ ಯಾರು. ಏ ಇನ್ನೊಮ್ಮೆ ಹೋಗ್ರಪ್ಪ, ಹೋಗಿ ಡಾಕ್ಟ್ರೆ, ಡಾಕ್ಟ್ರೆ ಹೋಗಿ ಹೋಗಿ ಎತ್ತಿ ಎತ್ತಿ ಎತ್ತಿ, ಯಾರು ಕಾಣಿಸ್ಬಾರ್ದು ಅವ್ರಿಗೆ.
ಅವರ ಏನು ಬಯಕೆ ಇದೆ, ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಸೂಚಿಸಿ ಅವ್ರಿಗೇನು NH ಮತ್ತೆ SH ಇಂದ ಕೋಆರ್ಡಿನೇಷನ್ ಆಗ್ಬೇಕು, ಅದು PWD ಮಿನಿಸ್ಟರ್ಗೆ ನಾವು ತಿಳಿಸ್ತೀವಿ ಅಧ್ಯಕ್ಷರೇ.
Suresh ಇನ್ನ ಮೇಲೆ ಎತ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.